ಮೋದಿಯವರನ್ನು ಸೇರಿ ಇವರನ್ನು ಜನ ಈಗ ಶಪಿಸ್ತಾ ಇದ್ದಾರೆ. ಯದುವಂಶದ ಇಡೀಯದಾದಂಥ ಕೊಡುಗೆಯೇ ಪ್ರಶ್ನಾತೀತ, ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಆದರೆ ಶ್ರೀಕಂಠದತ್ತ ಒಡೆಯರು 4 ಬಾರಿ ಆರಿಸು ಬಂದು ಏನು ಗೆಂಡೆ ಕೆತ್ತಿದ್ರು ಅಂತ ಕೇಳಿದರೆ ಅದಕ್ಕೆ ಯಾರತ್ರ ಉತ್ತರ ಇಲ್ಲ. ಈಶ್ವರಪ್ಪನವರು ಯಾವ ಮಟ್ಟದಲ್ಲಿ ಸಿಡಿತಾ ಇದ್ದಾರೆ ಅಂದರೆ ನೇರ ನೇರ ಯಡಿಯೂರಪ್ಪನವರು ಮತ್ತು ಅವರ ಮಕ್ಕಳ ಮೇಲೆ ವಾಗ್ದಾಳಿಯನ್ನು ಮಾಡಿದ್ದಾರೆ. ಪಕ್ಷವನ್ನು ಕಟ್ಟುವುದಕ್ಕೆ ಯಡಿಯೂರಪ್ಪನವರು ಎಷ್ಟು ಕಷ್ಟಪಟ್ಟಿದ್ದಾರೋ ಅಷ್ಟೇ ಶ್ರಮವನ್ನು ಈಶ್ವರಪ್ಪನವರು ಪಟ್ಟಿದ್ದಾರೆ. ಯಡಿಯೂರಪ್ಪನವರಿಗೆ 2 ಮಕ್ಕಳು ಅಧಿಕಾರದಲ್ಲಿರಬೇಕು ಅಂತ ಆಸೆ ಇದೆ ಅಂತ ಆದರೆ ಈಶ್ವರಪ್ಪನವರಿಗೆ ಯಾಕಿರಬಾರ್ದು ಅಂತ ನನ್ನ ಪ್ರಶ್ನೆ. ಇಡೀ ರಾಜ್ಯದಲ್ಲಿ ಮೋದಿಯವರನ್ನು, ಶಾ ಅವರನ್ನು, ನಡ್ಡಾ ಅವರನ್ನು, ಟೋಟಲಿ BJPಯನ್ನು ಶಪಿಸುವಂಥ ಮಟ್ಟಕ್ಕೆ BJPಯ ಹಿತೈಷಿಗಳೇ ಬಂದಿದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಬೇಕು, ಅದರ ಜೊತೆಗೆ ಸಬ್ಸ್ಕ್ರಿಪ್ಷನ್ನನ್ನು ಮಾಡಬೇಕು ಅಂತ ನಾನು ಆಗಾಗ ಮಧ್ಯದಲ್ಲಿ ಒಮ್ಮೊಮ್ಮೆ ವಿನಂತಿಯನ್ನು ಮಾಡ್ತೇನೆ. ಇಲ್ಲಿ QR code ಇದೆ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಮಗೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಲ್ಲುವಂಥ ಒಂದು ಮನಸ್ಸನ್ನು ಮಾಡಿದರೆ ಅದನ್ನು ಬಳಸ್ಕೋಬೋದು. ಮತ್ತು ಸತ್ಯವಾಗಿಯೂ ಹೇಳಬೇಕು ಅಂತಂದರೆ ಭಾಳ ಅಲ್ಪಲ್ಪವಾಗಿ ಹನಿಗೂಡಿ ಹಳ್ಳ ಅನ್ನುವ ರೀತಿಯಲ್ಲಿ ತಾವೆಲ್ಲರೂ ನನಗೆ ನಿಜಕ್ಕೂ ಸಹಕಾರಿಯಾಗಿ ನಿಂತಿದ್ದೀರಿ. ನಾನು ಆ ಮಟ್ಟಿಗೆ ನಿಮಗೆಲ್ಲರಿಗೂ ಕೃತಜ್ಞತೆಯಿಂದ ಅಭಿನಂದಿಸ್ತೇನೆ. ಯಾಕೆಂತಂದರೆ ನೀವು ನನ್ನನ್ನು ಬೆಂತಡ್ತಾ ಇರೋದಕ್ಕೆ. ಕರ್ನಾಟಕದ BJPಯ ಟಿಕೆಟು ಅತ್ಯಂತ ಕೋಲಾಹಲವನ್ನು ಸೃಷ್ಟಿ ಮಾಡಿದೆ. ಯಾಕೆ ಅಂತಂದರೆ ಬಹಳ ಮುಖ್ಯವಾದಂಥ 2 ಅಥವಾ 3 ಕಾರಣವನ್ನು ಇಟ್ಕೊಂಡು ಈ ಎರಡನೇ ಲಿಸ್ಟ್ ಏನಿದೆ ಟಿಕೆಟು, ಅದರ ಒಟ್ಟು ಬೆಳವಣಿಗೆ, ಪ್ರತಿಕ್ರಿಯೆ, ಭವಿಷ್ಯದಲ್ಲಿ BJPಗೆ ಆಗಬಹುದಾದಂಥ ಅನಾಹುತ, ಇವೆಲ್ಲವನ್ನ ಜನರೇ ವಿಶ್ಲೇಷಣೆಗೆ ತೊಡಗಿದ್ದಾರೆ. ಒಂದು ಬಹಳ ಮುಖ್ಯವಾಗಿ ಇಡೀ ರಾಜ್ಯವನ್ನು ಒಂದು ನೋವಿನ ಕ್ಷಣವಾಗಿ ಕಾಡಿದ್ದು pratap simha ನಂಥವರಿಗೆ, ಒಬ್ಬ ಕ್ರಿಯಾಶೀಲ ಜನಮುಖಿ ರಾಜಕಾರಣಿಗೆ ಇಂಥ ಒಂದು ಸಿಡಿಲಾಘಾತವನ್ನು BJP high command ಕೊಟ್ಟಿತ್ತಲ್ಲ ಅನ್ನುವಂಥದ್ದು. ಕಾಂಗ್ರೆಸ್ಸಿನಲ್ಲಿ ಇಂಥದ್ದಾಗಿದ್ದಿದ್ರೆ, ಜನತಾದಳದಲ್ಲಿ ಇಂಥದ್ದಾಗಿದ್ದಿದ್ರೆ ಯಾರಿಗೂ ಅದು ಆಶ್ಚರ್ಯ ಆಗ್ತಿರ್ಲಿಲ್ಲ ಅಂತ. ಒಂದು ಹಿಂದುತ್ವವನ್ನು, ಸನಾತನ ಧರ್ಮವನ್ನು, ಶ್ರೀರಾಮನನ್ನು, ಕೃಷ್ಣನನ್ನು ತನ್ನ ಗಟ್ಟಿಯಾದಂಥ ಉಸಿರು ಮತ್ತು ತನ್ನ ನೆಲೆಯಂತ ಭಾವಿಸಿದಂಥ BJP ಅದೇ ಧರ್ಮದ, ಅದೇ ನಂಬಿಕೆಯ, ಅದೇ ಆಚರಣೆಯ ಸಂಸ್ಕೃತಿಯ ಭಾರತ್ ಮಾತಾ ಕಿ ಜೈ ಅನ್ನೋದನ್ನು ತನ್ನ ಉಸಿರು ಅಂತ ಭಾವಿಸಿದಂಥ ಒಬ್ಬ ಕಟ್ಟಾಳು, ಯುವ ಮುಂದಾಳು, ಜನಪ್ರಿಯ ರಾಜಕಾರಣಿಯನ್ನು ಈ ರೀತಿಯಲ್ಲಿ ಬಲಿಪಶು ಮಾಡುವಂಥ, ಬಲಿ ಹಾಕುವಂಥ ಕೆಲಸವನ್ನು ಸ್ವತಃ ಅಮಿತ್ ಶಾ ಮತ್ತು ಮೋದಿ, ನಡ್ಡಾ ಇಂಥ ರಾಜಕೀಯ ಚಾಣಾಕ್ಷರು ಅಂತಲೇ ಕರೆಸಿಕೊಂಡಂಥವರಿಂದ ಜನ ನಿರೀಕ್ಷೆ ಮಾಡಿರಲಿಲ್ಲ. ಎಷ್ಟರ ಮಟ್ಟಿಗೆ ಆಶ್ಚರ್ಯ ಅಂತಂದರೆ ಮೋದಿಯವರನ್ನು ಸೇರಿ ಇವರನ್ನು ಜನ ಈಗ ಶಪಿಸ್ತಾ ಇದ್ದಾರೆ. ಯದುವೀರಿಗೆ ಟಿಕೆಟ್ ಕೊಟ್ಟು ಯಾವುದೇ ಕಾರಣವಿಲ್ಲದೆ ಅಭಿವೃದ್ಧಿ, ಪಕ್ಷನಿಷ್ಠೆ, ದೇಶನಿಷ್ಠೆ, ಧರ್ಮನಿಷ್ಠೆ, ಜನನಿಷ್ಠೆ, ಒಂದು ರಾಜಕಾರಣಿ ಹೀಗೂ ತನ್ನ ದಶಕವನ್ನು ತನ್ನ ಕ್ಷೇತ್ರದಲ್ಲಿ ಕಳೆಯಬಹುದು ಅನ್ನೋದಕ್ಕೆ ಒಂದು ಮಾದರಿಯಾಗಿ ನಿಂತಂಥ pratap simha ಅವರಿಗೆ ಇಂಥ ಒಂದು ದುರ್ಗತಿಯನ್ನು BJP high command ಮತ್ತು ರಾಜ್ಯ ರಾಜಕಾರಣಿಗಳು ತೋರಿಸಿದ್ರಲ್ಲ, ಅದರ ಬಗ್ಗೆ ಜನ ತೀವ್ರವಾದ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು, ಅದರ ಪರಿಣಾಮ ಏನಾಗಬಹುದು ಅನ್ನೋದರ ಬಗ್ಗೆ ನಾನು ಈಗಾಗಲೇ ವಿಶ್ಲೇಷಣೆ ಮಾಡಿದ್ದೇನೆ. ಪ್ರಾಯಶಃ ಮುಂದಿನ ದಿನಗಳಲ್ಲಿ ಈ ಸರಿ ಯದುವೀರು ಒಡೆಯರ್ ಗೆಲ್ಲಬಹುದು. ಅವರ ಮಾತಂತೂ ಬಹಳ ಹಾಸ್ಯಾಸ್ಪದವಾಗಿ ಕಾಣ್ತಾ ಇತ್ತು ನನಗೆ. ನಾನು 9 ವರ್ಷದಿಂದ ರಾಜಮನೆತನದ ಜವಾಬ್ದಾರಿಯನ್ನು ಹೊತ್ತಿದ್ದೇನೆ, ಜನರ ಮಧ್ಯೆ ಇದ್ದೇನೆ. ಹವಾನಿಯಂತ್ರಿತ ಕೋಣೆಯಲ್ಲಿದ್ದಂಥ ಒಬ್ಬ ಮನುಷ್ಯ ಜನಸಾಮಾನ್ಯರ ಮಧ್ಯೆ ಬಂದು ಬಿಸಿಲು ಬೆಂಕಿ ಅನ್ನದೇ ಪ್ಲೇ ಕಾರ್ಡ್ ಹಿಡ್ಕೊಂಡು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆಯೇ ಅಂತ ಕೇಳಿದ pratap simha ಅವರ ಮಾತಿಗೆ, ಇಲ್ಲ, ರಾಜಕಾರಣಕ್ಕೆ ಬಂದ ಮೇಲೆ ನಾನು ಅದನ್ನು ಮಾಡಲೇಬೇಕಾಗತ್ತೆ ಅಂತ ಬಹಳ ಸಾಫ್ಟ್ವೇರ್ ಆಗಿ ಮಾತಾಡಿದ್ದನ್ನು ಗಮನಿಸಿದರೆ ಅಯ್ಯೋ ಅಂತ ಅನಿಸ್ತದೆ. ಯಾಕೆಂತಂದರೆ
pratap simha ಅವರು ಕಳೆದ 2 ಬಾರಿ 2 ಟರ್ಮನ್ನು ಇವಾಗ ಪೂರೈಸಿದ್ದಾರೆ. ಅವರು Mysuru ಇನ ಅಭಿವೃದ್ಧಿಗಾಗಿ ಒಂದು ಒಳ್ಳೆಯ ಅಡಿಪಾಯ ನೆಟ್ಟಿದ್ದಾರೆ. ಅನೇಕ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಮತ್ತು ಅಲ್ಲಿ Mysuru ಇನ ಎಲ್ಲ ಸಮಾಜದಲ್ಲೂ ಎಲ್ಲ ಪಾತ್ರವಾಗಿದ್ದಾರೆ. ಅವರ ಒಂದು ಸಲಹೆ ಮತ್ತು ಅವರ ಏನೇನು ಕೆಲಸ ಮಾಡಿದ್ದಾರೆ ಅವರ ಸಹಕಾರ ಮುಂದುವರಿಯೋದು ಅನುಕೂಲ ಆಗುತ್ತೆ ಅವರ ಸಹಕಾರ ಇದ್ದರೆ.
pratap simha ಅವರು ಹೇಳ್ತಾರೆ ಅಧಿಕೃತವಾಗಿ ನಾನು ಯಡಿಯೂರಪ್ಪ ಅವರಿಗೆ ಸಹಕಾರ ಕೊಡ್ತೀನಿ ಅಂತೇಳಿ.
ಸರ್, ನನ್ನ ಪ್ರಶ್ನೆ
ಆದರೆ pratap simha ಅವರ ಬೆಂಬಲಿಗರು ಒಂದಿಷ್ಟು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ರು. ಅದು ಏನಾದರೂ ಒಳ ಇಟ್ಟು ಕೊಡುತ್ತೆ ಅಂತ ಅದು ಅನ್ಸುತ್ತಾ ನಿಮಗೆ?
ಇಲ್ಲ, ನಂದು ಅದನ್ಸಲ್ಲ. ಬಟ್ ನಾನು ಹೇಳಿದ್ದೀನಿ, pratap simha ಅವರು Mysuru ಇಗೆ ಭಾಳ ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ. 10 ವರ್ಷದ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅದೆಲ್ಲನೂ ಮುಂದುವರಿಯೋ ಒಂದು ನಮ್ಮನ್ನ ಆಸೆನೂ ಕೂಡ.
ನೀವೇನಾದರೂ ಮಾತಾಡಿದ್ರ, ಸಹಕಾರ ಕೇಳಿದ್ರ, ಏನಾದರೂ ಮಾತಾಡಿ pratap simha ಅವ್ರ ಜೊತೆ?
ಅವ್ರ ಜೊತೆ ನಾನು ಯಾವಾಗಲೂ ಸಂಪರ್ಕದಲ್ಲಿದ್ದೀನಿ. ಅವರು ಎಲ್ಲ ಅವರ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಅವರ ಬೆಂಬಲನೂ ನೀಡಿದ್ದಾರೆ.
ಈಗ Mysuru ಮಹಾರಾಜರಿಗೆ ಅನಿವಾರ್ಯ ಆಗಿತ್ತಾ ಕಂಟೆಸ್ಟ್ ಮಾಡೋದು?
ಇಲ್ಲ, ನಾನು ಇದು ಸುಮಾರು ಒಂದು ವರ್ಷದಿಂದ ಇಂಥ ಒಂದು ಮನಸ್ಸು ಈ ಕಡೆಗೆ ಬಂದಿತ್ತು. ಸಾರ್ವಜನಿಕ ಜೀವನದಿಂದ ನಿಜವಾದ ಒಂದು ಪದವಿ ಬರುತ್ತೆ ಸಮಾಜ ಸೇವೆಗಾಗಿ ಮತ್ತು ಅಭಿವೃದ್ಧಿಗಾಗಿ. ಸ್ಕೇಲ್ ದೊಡ್ಡದಾಗುತ್ತೆ. ವೈಯಕ್ತಿಕವಾದ ಜೀವನದಲ್ಲಿ ಒಂದಷ್ಟು ಮಾಡ್ಬೋದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಒಂದು ಅಧಿಕಾರ ಇದ್ದರೆ ನಾವು ಇನ್ನು ನಮ್ಮ ಅಭಿವೃದ್ಧಿ ಕೆಲಸಕ್ಕಾಗಿ ಭಾಳ
pratap
pratap simha ಅವರು ಹೇಳಿರೋ
ಹೆಲ್ಪ್ಫುಲ್.
simha ಅವರು
ಪ್ರಕಾರ AC ರೂಮಲ್ಲಿ ಇದ್ರೆ ಆಗಲ್ಲ, ಇನ್ಮೇಲೆ ಪ್ರಜೆಗಳ ಜೊತೆ ಓಡಾಡ್ಬೇಕಾಗತ್ತೆ, ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಿದ್ರೆ.
ಸಾರ್ವಜನಿಕ ಜೀವನದಲ್ಲಿ ಬಂದರೆ ನಾವು ಸಾರ್ವಜನಿಕರಾಗಿ ನಾವು ಹೋಗಬೇಕಾಗತ್ತೆ ಪ್ರತಿ ಕಡೆ.
pratap simha ಅವರು ಪಬ್ಲಿಕ್ ಟಿವಿಯ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಒಡೆಯರ್
ಮತ್ತೆ
ಎಲ್ಲ ಮಾಧ್ಯಮಗಳು ಸರ್, ಎಲ್ಲ ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳು.
ಒಬ್ರು OBC ಅವರ ಏನೋ ಮೀಸಲು ಕ್ಷೇತ್ರಕ್ಕೆ ಒಡೆಯರ್ ಬಂದಿರೋಂಥದ್ದು ಎಷ್ಟು ಸರಿ ಅಂತೇಳಿ ಮಾತಾಡ್ತಾ ಇದ್ರು.
ನನ್ನ ಅದ್ರ ಬಗ್ಗೆ ಏನು ಕೇಳಿಲ್ಲ ಮಾತು.
ಯದುವಂಶದ ಇಡೀಯದಾದಂಥ ಕೊಡುಗೆಯೇ ಪ್ರಶ್ನಾತೀತ, ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಆದರೆ ಶ್ರೀಕಂಠದತ್ತ ಒಡೆಯರು 4 ಬಾರಿ ಆರಿಸು ಬಂದು ಏನು ಗೆಂಡೆ ಕೆತ್ತಿದ್ರು ಅಂತ ಕೇಳಿದರೆ ಅದಕ್ಕೆ ಯಾರತ್ರ ಉತ್ತರ ಇಲ್ಲ. ಮಹಾರಾಜರಾಗೇ ಉಳಿದು ಮಹಾರಾಜರಾಗೇ ಹೊರಟೋದ್ರು ಅವರು. ಇದೇ ಯದುವೀರಿಗ ಯುವಕ, ಒಳ್ಳೆಯ ವ್ಯಕ್ತಿ, ಬಹಳ ಒಳ್ಳೆಯ ಒಂದು ಸುಸಂಸ್ಕೃತವಾದಂಥ ವ್ಯಕ್ತಿತ್ವ ಉಳ್ಳವರು. ಆದರೆ ಜನಸಾಮಾನ್ಯರ ಮಧ್ಯೆ ಒಬ್ಬ ಕ್ರಿಯಾಶೀಲ ರಾಜಕಾರಣಿಯಾಗಿ ಎಷ್ಟರ ಮಟ್ಟಿಗೆ ಇವರು ಯಶಸ್ವಿ ಆಗ್ತಾರೆ ಅಂತ ಕೇಳಿದರೆ, ನಿಮ್ಮ ಅನುಭವ ಏನು ಅಂತ ಕೇಳಿದರೆ, 9 ವರ್ಷ ನಾನು ರಾಜಮನೆತನ ಜವಾಬ್ದಾರಿ ಹೊತ್ತಿದ್ದೇನೆ, 9 ವರ್ಷದಲ್ಲಿ ನೀವು ಜನಪರವಾದಂಥ ಕಾರ್ಯಕ್ರಮ ಏನು ಮಾಡಿದ್ದೀರಿ ಅಂತ ಕೇಳಿದರೆ, ಆಹಾ ಇಲ್ಲ. ಈ ಥರದ ಒಂದು ಪರಿಸ್ಥಿತಿಯನ್ನು ಹಾಗೆ ಒಂದು ಕೊಂಕು ಮಾತಾಡುವವರು ಇನ್ನೊಂದು ಹೇಳ್ತಾರೆ. 2014ರಲ್ಲಿ pratap simha ಅವರಿಗೆ ಯಾವ ಹಿನ್ನೆಲೆ ಇತ್ತು? ಪತ್ರಕರ್ತ ಮತ್ತು ದೇಶನಿಷ್ಠೆ, ಮೋದಿನಿಷ್ಠೆ, ಧರ್ಮನಿಷ್ಠೆ ಅನ್ನೋದು ಬಿಟ್ಟರೆ ಇನ್ನೇನಿತ್ತು? ಅವರು ಹೀಗೆ ಬಂದವರಲ್ವೇ? ಅವರು ಬಂದಾಗ ಪಕ್ಷದ ಮೂಲ ಇಲ್ಲಿಯ ನಿವಾಸಿಗಳು, ನಾಯಕರು ವಿರೋಧಿಸಿಲ್ವೇನು? ಈಗಲೂ ಅದೇ ಥರದ ವಾತಾವರಣ, ಬರ್ತಾರೆ ಬಿಡಿ ಯದುವೀರು. ನನ್ನ ಪ್ರಶ್ನೆ ಅದಲ್ಲ, ಯದುವೀರು ಒಡೆಯರು ಬಂದದ್ದಕ್ಕೆಲ್ಲ. ಆದರೆ ಇಡೀ ರಾಜಕೀಯವಾದಂಥ ಕ್ಷೇತ್ರ ಇದೆಯಲ್ಲ, ಅದನ್ನು BJP ಹಿಂದೆ ವಿಜಯಶಂಕರ್ ಸಾಫ್ಟ್ ಮನುಷ್ಯ, ಅವರು ಅಲ್ಲಿ ಆರಿಸಿ ಬಂದಿದ್ರು, ಅವರು ಕಟ್ಟಿದ್ರು. ಆದರೆ ತಳಮೂಲದಿಂದ ಅದನ್ನು BJPಯ ಒಂದು ಕಾರ್ಯಕರ್ತರ ಮಟ್ಟದಲ್ಲಿ ಕ್ರಿಯಾಶೀಲವಾಗಿ ಅಭಿವೃದ್ಧಿ ರಾಜಕಾರಣದ ಮೂಲಕ ಅದನ್ನು ಹೀಗೂ ಕಟ್ಟಬಹುದು ಅಂತ ತೋರಿಸಿದ್ಯಾರು? pratap simha. ಏನು ದೋಷ ಅಂತ ಕೇಳ್ತಾರೆ ಜನ. ಇಂಥ ಒಂದು ಜನರ ಮಧ್ಯೆಯೇ ಅರಳದಂಥ ಒಬ್ಬ ಜನಸಾಮಾನ್ಯ ರಾಜಕಾರಣಿಯನ್ನ ಬದಿಗೊತ್ತಿ ಮಹಾರಾಜರನ್ನು ತಂದು ನಿಲ್ಲಿಸಿದ್ದೀರಲ್ಲ. ಮಹಾರಾಜರು ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಬೀದಿಯಲ್ಲಿ ಮೆರವಣಿಗೆಯಲ್ಲಿ ಬರಬಹುದೇ ಹೊರತು ಜನಸಾಮಾನ್ಯರ ಮಧ್ಯೆ ಬರ್ತಾರೇನು ಅನ್ನುವಂಥ ಪ್ರಶ್ನೆಗೆ ಯದುವೀರು ಉತ್ತರ ಕೊಡಬೇಕಾಗಿದೆ. ಇವತ್ತವರು ಪತ್ರಿಕಾಗೋಷ್ಠಿಯಲ್ಲೆಲ್ಲ ಮಾತಾಡಿದ್ದು ನೋಡಿದ್ರೆ ಅದು ಬಹಳ ಎಳಸು ಅಂತ ಅನಿಸ್ತದೆ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಅವರು ಸುಧಾರಿಸ್ಕೊಳ್ಬಹುದು. ಆದರೆ ಇನ್ನೊಂದು ಸಮಸ್ಯೆ ಎದುರಾಗಿದೆ. ಇದು BJPಯವರು ಬಹುಶಃ ನಿರೀಕ್ಷೆ ಮಾಡಿಲ್ಲ ಅಂತ ಕಾಣುತ್ತೆ. ಇವತ್ತೇ ವಿಧಾನಸೌಧದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ. ರಸ್ತೆಯ ಅಗಲೀಕರಣಕ್ಕೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಿನ ತಗಾದೆಯನ್ನು ಮತ್ತೆ ಕ್ರಿಯಾಶೀಲವಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಮುಖ್ಯಮಂತ್ರಿಯವರು ಸೂಚನೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, Mysuru ಇನ ಈಗಾಗಲೇ pratap simha ಏನು ಲೆಕ್ಕ ಕೊಟ್ಟಿದ್ರು, ಜನಸಾಮಾನ್ಯರ ಅಭಿವೃದ್ಧಿಗೆ ಅಡ್ಡಗಾಲ ಹಾಕಿದಂಥ ಸ್ವತಃ ಚಾಮುಂಡೇಶ್ವರಿ ತಪ್ಪಲಲ್ಲಿ ನೀರಿನ ಪೈಪ್ ಅಳವಡಿಕೆಗೆ ಸುಪ್ರೀಂ ಕೋರ್ಟ್ನಿಂದ ಆದೇಶ ತಂದಂಥ ಎಲ್ಲ ಘಟನೆಗಳೇನಿದೆ ಅದೆಲ್ಲವನ್ನು ಮರುಪರಿಶೀಲನೆಗೆ ಒಳಪಡಿಸಿ ಲಾಯರ್ಗಳನ್ನು ಚೇಂಜ್ ಮಾಡಿ ಅತ್ಯಂತ ತೀವ್ರಗತಿಯಲ್ಲಿ ಅದಕ್ಕೆ ಫೈಟ್ ಮಾಡಬೇಕು ಕರ್ನಾಟಕ ಸರ್ಕಾರ ಅಂತ ಇವತ್ತು ಮುಖ್ಯಮಂತ್ರಿಯವರು ಆದೇಶ ಮಾಡಿದ್ದಾರೆ. ಅದರ ಜೊತೆ ಕೃಷ್ಣ ಬೈರೇಗೌಡರು ಪ್ರೆಸ್ ಮೀಟನ್ನು ಕರೆದಿದ್ದಾರೆ. ನಾವು ಎಲ್ಲವನ್ನು ಇದನ್ನು ಭಾಳ ಜಾಗರೂಕತೆಯಿಂದ ಮತ್ತು ಅತ್ಯಂತ ತ್ವರಿತವಾಗಿ ಇದನ್ನು ಗಮನಿಸ್ತೇವೆ ಅಂತ ತೀರ್ಮಾನ ತೆಗೆದುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? ಯದುವೀರ್ ಒಡೆಯರ ಮೇಲೆ ಈಗಲೇ ಕಾಂಗ್ರೆಸ್ಸು ಕಾನೂನಿನ ಬಾಣವನ್ನು ಬಿಡಲಿಕ್ಕೆ ಶುರು ಮಾಡಿದೆ, ರಾಜಕೀಯದ ಪ್ರತ್ಯಾಸ್ತ್ರವನ್ನು ಬಿಡಲಿಕ್ಕೆ ಶುರು ಮಾಡಿದೆ, ಮತ್ತು ದ್ವೇಷದ ರಾಜಕಾರಣ, ತ್ವೇಷದ ರಾಜಕಾರಣ ಮತ್ತು ಕಾನೂನಿನ ಹೋರಾಟವನ್ನು ತ್ವರಿತಗೊಳಿಸಿದೆ. ಇದರ ಅರ್ಥ ಏನು ಅಂದರೆ, ಯದುವೀರ್ ಒಡೆಯರಿಗೆ BJP ಪಕ್ಷದಿಂದ ಟಿಕೆಟ್ ಸಿಕ್ಕಿರೋದ್ರಿಂದ ಕಾಂಗ್ರೆಸ್ಸು ಈಗ ಮಗ್ಗುಲು ಮುಳ್ಳಾಗಿ ಪರಿಣಾಮವನ್ನು ಎದುರಿಸಿ ಅನ್ನುವಂಥ ಒಂದು ಸವಾಲನ್ನು ಇವತ್ತೇ ಎಸೆದಿದೆ. ಹಾಗಾಗಿ Mysuru ಪ್ರಕ್ಷುಬ್ಧ ಕ್ಷೇತ್ರವಾಗಿ ಪರಿಣಾಮ ಆಗಿ ಹೋಗಿದೆ. ಇನ್ನು ಶಿವಮೊಗ್ಗದಿಂದ ಈಶ್ವರಪ್ಪನವರು ಯಾವ ಮಟ್ಟದಲ್ಲಿ ಸಿಡಿತಾ ಇದ್ದಾರೆ ಅಂದರೆ, ನೇರ ನೇರ ಯಡಿಯೂರಪ್ಪನವರು ಮತ್ತು ಅವರ ಮಕ್ಕಳ ಮೇಲೆ ವಾಗ್ದಾಳಿಯನ್ನು ಮಾಡಿದ್ದಾರೆ. ನೀವು ಅದನ್ನು ಈಗ ನೋಡ್ಬೋದು.
ಅವ್ರ ಮಾತನ್ನ ನಂಬಿ ನನ್ನ ಮಗ ವರ್ಷಗಟ್ಟಲೆ ಓಡಾಟ ಮಾಡಿ ಅಲ್ಲಿ ಎಲ್ಲ ಜನರ ಮನಸ್ಸನ್ನ ಗೆದ್ದು ಎಲ್ಲ ಸಾಧು ಸಂತರ ಮಠಗಳಿಗೆ ಹೋಗಿ ಅವರೆಲ್ಲರೂ ಆಶೀರ್ವಾದ ತಗೊಂಡು ಇನ್ನೇನು ಟಿಕೆಟ್ ತಗೊಂಡು ಗೆಲ್ತಾನೆ ಅನ್ನೋಂಥ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಟಿಕೆಟನ್ನ ಕೊಡದಂಗೆ ಮೋಸ ಮಾಡಿದವರು ಮಾನ್ಯ ಯಡಿಯೂರಪ್ಪನವರು. ಟಿಕೆಟೇ ಕೊಡ್ತೀನಿ, ಕೊಡಿಸ್ತೀನಿ, ಟಿಕೆಟು ಕೊಡಿಸ್ತೀನಿ, ಓಡಾಟನೂ ಮಾಡ್ತೀನಿ ಅಂತ ಹೇಳಿ ಮೋಸ ಮಾಡಿದವರು ಈಗ MLC ಇದ್ದು ಮತ್ತೊಮ್ಮೆ ಮುಗಿ ತುಪ್ಪ ಹಚ್ಚೋ ಪ್ರಯತ್ನ ಮಾಡ್ತೀವಿ. ಹೆಂಗ್ ನಂಬ್ತೀರಿ ಇವ್ರನ್ನ? ನನಗೆ ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಕ್ಲೀನ್ ಚೀಟ್ ಕೋರ್ಟಿಂದ ಸಿಕ್ತಿದ್ದಂಗೆ 2-3 ದಿನದಲ್ಲೇ ಈಶ್ವರಪ್ಪ ಮಂತ್ರಿ ಆಗ್ತಾರೆ. ಯಾಕೆ ಮಾಡಲಿಲ್ಲ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಆದಷ್ಟು ಶೋಭಾ ವಿರುದ್ಧ ಗೋ ಬ್ಯಾಕ್ ಶೋಭಾ ಅಂತ ಆಗಿದ್ದು ಇನ್ನೆಲ್ಲೂ ಆಗಿಲ್ಲ. ಅಂತ ಶೋಭನ್ಗೆ ಚಿಕ್ಕಮಗಳೂರು ತಪ್ಪಿಸಿ ಸದಾನಂದಗೌಡ ಕ್ಷೇತ್ರದಲ್ಲಿ ಸಾಮಾನ್ಯ ಜನ ಸದಾನಂದ ಗೌಡರು ಬೇಕು ಅನ್ನೋಂಥ ಕ್ಷೇತ್ರದಲ್ಲಿ ಬೆಂಗಳೂರು ಉತ್ತರಕ್ಕೆ ಯಾಕೆ ಶೋಭನ್ ಕರ್ಕೊಂಬಂದು ಹಾಕಿದ್ರು? ಜನಕ್ಕೆ ಬೇಡ ಅಂತ ಜಾಗ, ಕಾರ್ಯಕರ್ತರು ಬೇಡ ಅಂತ ಜಾಗದಲ್ಲಿ ತನಗೆ ಬೇಕಾದರೂ ಹಾಕ್ಸ್ಕೊಳಕ್ಕೆ ಇವ್ರ ಶಕ್ತಿ ಇದೆ. ಇವರೇ ಪ್ರಾಮಿಸ್ ಮಾಡಿದಂತ 40 ವರ್ಷ ಈ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಎಂದೆಂದೂ ಸಂಘಟನೆ ವಿರುದ್ಧ ನಾನು ಹೋದನಲ್ಲ. ನಾನು ಹೇಳಿದ್ನಲ್ರಿ, ನಾನು MLA ಆಗಬೇಕು, MLC ಆಗಬೇಕು, MP ಆಗಬೇಕು ಅನ್ನೋದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡ್ದಿಲ್ಲ. ಈ ವ್ಯವಸ್ಥೆ ಇದೆಯಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಾರ್ಯಕರ್ತರಿಗೆ ಮೋಸ ಮಾಡ್ತಾರೆ ಅಂತ ವ್ಯವಸ್ಥೆ ಇದೆಯಲ್ಲ, ಇಷ್ಟು ದೊಡ್ಡ ಸಂಘಟನೆ ಅಪ್ಪ ಮಕ್ಕಳ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದಾರಲ್ಲ, ಅವ್ರು ಹೇಳ್ದಂಗೆ ನಡೀತಾ ಇದೆಯಲ್ಲ, ಇದನ್ನ ಪ್ರತಿಭಟನೆ ಮಾಡಬೇಕು ಅಂತ ಇಡೀ ರಾಜ್ಯದ ನೊಂದ ಕಾರ್ಯಕರ್ತರ ಅಭಿಪ್ರಾಯ. ಅಂತ ನೊಂದ ಕಾರ್ಯಕರ್ತರ ಧ್ವನಿಯಾಗಿ ನಾನು ಚುನಾವಣೆ ನಿಲ್ತಾ ಇದ್ದೀನಿ.
ಶೋಭಾ ಕರಂದ್ಲಾಜೆ ಅವರಿಗೆ ವಾದಿಸ್ಲಿಕ್ಕಾಗತ್ತೆ, ನಿಮಗೆ ಟಿಕೆಟ್ ತರಲಿಕ್ಕಾಗತ್ತೆ.
ನನ್ನ ಮಗ ಕಾಂತೇಶ್ ಏನು ತಪ್ಪು ಮಾಡಿದ್ದ? ನನ್ನ ಮಗನನ್ನು ಕರ್ಕೊಂಡು ನಿಮ್ಮ ಮನೆಗೆ ಬಂದಾಗ ಸಂಪೂರ್ಣವಾಗಿ ಆಶ್ವಾಸನೆ ಕೊಟ್ರಿ, ನಾನು ಟಿಕೆಟು ಕೊಡಿಸ್ತೇನೆ, ಹಾವೇರಿಯಲ್ಲಿ ಬಂದು ಪ್ರಚಾರನೂ ಮಾಡ್ತೇನೆ, ನಿಮ್ಮನ್ನು ಗೆಲ್ಸ್ಕೊ ಬರ್ತೇನೆ ಅಂತ ಹೇಳಿದವರು ಇವತ್ತೇನು ಮಾಡಿದ್ರಿ? ನಮ್ಮನ್ನು ಮುಗಿಸುವ ಹಂತಕ್ಕೆ ನೀವು ಬಂದು ನಿಂತಿರಿ, ಮೋಸ ಮಾಡಿದ್ರಿ, ಮಾತು ಕೊಟ್ಟದ್ದನ್ನು ತಪ್ಪಿದ್ರಿ. ನಿಮ್ಮ ಈ ದರಿದ್ರ ರಾಜಕಾರಣ ಷಡ್ಯಂತ್ರಕ್ಕೆ ನಾನು ಬಗ್ಗುವವನಲ್ಲ, ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಮೋದಿ ಹೆಸರನ್ನು ಇಟ್ಕೊಂಡೇ ಗೆಲ್ತೇನೆ ಅನ್ನುವಂಥ ಪಂತಾಹ್ವಾನವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ವಾಚಾಮಗೋಚರವಾಗಿ ಯಡಿಯೂರಪ್ಪನವರ ಮೇಲೆ, ವಿಜಯೇಂದ್ರನ ಮೇಲೆ ಹರಿಹಾಯ್ದಿದ್ದಾರೆ. ನೀವು ಆ ಮಾತುಗಳನ್ನು ಕೇಳ್ಬೋದು. ಅಂದರೆ ಈಗ ಇಲ್ಲಿ ಪ್ರಶ್ನೆ ಬರೋದು, ನನಗೆ ಅನಿಸೋದು, ಈ ಟಿಕೆಟ್ ಹಂಚಿಕೆಯ ಪ್ರಕರಣದಲ್ಲಿ ಒಂದು ನಿರ್ದಿಷ್ಟವಾದ ಮಾನದಂಡವೇ ಇಲ್ಲವೇನೋ ಅಂತ. ವಯಸ್ಸಿನ ಮಾನದಂಡ ಇಲ್ಲ, ಆಮೇಲೆ ಅವರು ಏನು ಕೆಲಸ ಮಾಡಿದ್ದಾರೆ ಅನ್ನುವಂಥ ಕ್ರಿಯಾಶೀಲತೆಯ ಒಂದು ಕಾರ್ಡನ್ನು ಇಟ್ಕೊಂಡು ಇವರು ಆಯ್ಕೆ ಮಾಡಿದಾರಾ? ಇಲ್ಲ. ಎಲ್ಲವೂ ಎಲ್ಲೋ ಒಂದು ಕಡೆ ಯಡಿಯೂರಪ್ಪನವರ ಮೂಗಿನ ನೇರಕ್ಕೇನೇ ಆದಂತೆ ಕಾಣ್ತಾ ಇದೆ. ವಿಜಯೇಂದ್ರನನ್ನು ಅಧ್ಯಕ್ಷತೆಗೆ ತಂದು ನಿಲ್ಲಿಸಿದಾಗ ಅವರು ಆರಂಭದ ದಿನಗಳಲ್ಲಿ 10,000 ರಿಂದ 12,000 ಕಿಲೋಮೀಟರ್ ಪ್ರಯಾಣ ಮಾಡಿ ಸಂಘಟಿಸಿದ್ದು, ಕಾರ್ಯಕರ್ತರ ಮನೆಗೆ ಹೋದದ್ದು, ಮತ್ತು ಎಲ್ಲ ಹಿರಿಯರು ಎಲ್ಲರೂ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಅವರೆಲ್ಲರನ್ನೂ ಒಗ್ಗೂಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದಾಗ ವಿಜಯೇಂದ್ರನ ಬಗ್ಗೆ ಅತ್ಯಂತ ಒಳ್ಳೆಯ ಅಭಿಪ್ರಾಯ ಸಾಮೂಹಿಕವಾಗಿ ರಾಜ್ಯದಲ್ಲಿ ವ್ಯಕ್ತವಾಗಿತ್ತು. ಆದರೆ ಈಗ ಮುಖ್ಯವಾಗಿ pratap simha, ಆಮೇಲೆ ಉಳಿದವರು, ಇವರೆಲ್ಲರ ಅಸಮಾಧಾನ ವಿಜಯೇಂದ್ರನ ಮೇಲೆ ಕಪ್ಪು ಛಾಯೆಯಾಗಿ ಪರಿಣಮಿಸ್ತಾ ಇದೆ. ಮುಖ್ಯವಾಗಿ pratap simha ಅವರ ಟಿಕೆಟ್ ಕೈತಪ್ಪಿದ್ದಕ್ಕೆ ಇಡೀ ರಾಜ್ಯದ ಜನ ಯಡಿಯೂರಪ್ಪನವರನ್ನು, ವಿಜಯೇಂದ್ರನವರನ್ನು ಪ್ರಥಮ ಬಾರಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಎಷ್ಟೋ ಜನ ಯುವ ಸಮುದಾಯ ನಾವು ಓಟೇ ಮಾಡೋದಿಲ್ಲ ಅಂತ ಕೂತಿದ್ದಾರೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಾ ಇದೆ. ಆದರೆ ನನಗೊಂದು ಅನಿಸೋದು, ಇಡೀ ಪಕ್ಷವನ್ನು ಕಟ್ಟುವುದಕ್ಕೆ ಯಡಿಯೂರಪ್ಪನವರು ಎಷ್ಟು ಕಷ್ಟಪಟ್ಟಿದ್ದಾರೋ ಅಷ್ಟೇ ಶ್ರಮವನ್ನು ಈಶ್ವರಪ್ಪನವರು ಪಟ್ಟಿದ್ದಾರೆ. ಯಡಿಯೂರಪ್ಪನವರಿಗೆ ಎರಡು ಮಕ್ಕಳು ಅಧಿಕಾರದಲ್ಲಿರಬೇಕು ಅಂತ ಆಸೆ ಇದೆ ಅಂತ ಆದರೆ ಈಶ್ವರಪ್ಪನವರಿಗೆ ಯಾಕಿರಬಾರ್ದು ಅಂತ ನನ್ನ ಪ್ರಶ್ನೆ. ಅವರು ಒಡ್ಡತನ ಮಾತಾಡ್ಬೋದು, ಇನ್ನೊಂದು ಮಾತಾಡ್ಬೋದು, ನೇರ ನೇರ ವಾಗ್ದಾಳಿ ಮಾಡಿದ್ದಾರೆ, ಕೆಲವು ಸರಿ ಅಸಂವಿಧಾನಿಕವಾಗಿ ಮಾತಾಡ್ತಾರೆ, ಅಸಭ್ಯವಾಗಿ ವರ್ತಿಸ್ತಾರೆ, ಎಲ್ಲವೂ ಸರಿ, ನಾವು ಬೈದಿದ್ದೇವೆ. ಆದರೆ ಇಲ್ಲಿ ಲಾಜಿಕ್ಕು, ಕುಟುಂಬ ರಾಜಕಾರಣ ಬೇಕೋ ಬೇಡವಾ ಅನ್ನೋದು ಪ್ರಶ್ನೆ ಬೇರೆ. ಆದರೆ ಯಡಿಯೂರಪ್ಪನವರಿಗೆ ಎರಡು ಮಕ್ಕಳು ಅಧಿಕಾರದಲ್ಲಿರಬೇಕು ಅಂತ ಆದರೆ ಕಾಂತೇಶ ನಮ್ಮ ಈಶ್ವರಪ್ಪನವ್ರ ಮಗ ಮಾಡಿದ ತಪ್ಪೇನು? ಅಥವಾ ಈಶ್ವರಪ್ಪನವರು ಆಸೆ ಪಟ್ಟಿದ್ರೆ ತಪ್ಪೇನು?
ಇದು ಒಂದು ಪ್ರಶ್ನೆ ತಾನೇ. ಅದರ ಜೊತೆಗೆ ಈಶ್ವರಪ್ಪನವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಎಲ್ಲವನ್ನೂ ಅನುಭವಿಸಿದ್ದಾರೆ. ಪಕ್ಷಕ್ಕೆ ಎಷ್ಟು ದುಡಿದಿದ್ದಾರೋ ಅದರ 10 ಪಟ್ಟು 100 ಪಟ್ಟು ಅಧಿಕಾರವನ್ನು ಅನುಭವಿಸಿದ್ದಾರೆ. ಇಂಥ ಅಧಿಕಾರ ಅನುಭವಿಸಿ ಇವತ್ತು ಜೀವನದ ಸಂಧ್ಯೆಯಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿಗೇನೆ ತನ್ನ ಮಗನಿಗೆ ಸೀಟ್ ಸಿಕ್ಕಿಲ್ಲ ಅಂತ ಹೇಳಿದ ತಕ್ಷಣ ಈ ರೀತಿಯ ಒಂದು ಉದ್ರೇಕ, ಈ ರೀತಿಯ ಒಂದು ಪ್ರತಿಭಟನೆ, ಆವೇಗ, ಬೆಂಕಿ ಚೆಂಡಿನ ಹಾಗೆ ಮಾತಾಡುವಿಕೆ, ನಾನು ಸ್ವತಂತ್ರವಾಗಿ ನಿಂತು ಸ್ಪರ್ಧಿಸ್ತೇನೆ, ಟ್ರಯಾಂಗಲ್ ಸ್ಪರ್ಧೆಯನ್ನು, ತ್ರಿಕೋನ ಸ್ಪರ್ಧೆಗೆ ನಾನು ಕಾರಣನಾಗ್ತೇನೆ, ವಿಜಯೇಂದ್ರನನ್ನು ಎದುರೇ ನಾನು ನಿಲ್ತೇನೆ ಅನ್ನುವಂಥ ಒಂದು ಹುಂಕರಿಸುವಿಕೆಯನ್ನು ಮಾಡ್ತಾರೆ ಅಂತಾದರೆ, 10 ವರ್ಷ ಅದ್ಭುತವಾದಂಥ ಕೆಲಸ ಮಾಡಿದಂಥ pratap simha, ವಯಸ್ಸು ಸಣ್ಣದು, ಇವತ್ತವರು ಮನಸ್ಸು ಮಾಡಿದರು ಸ್ವತಂತ್ರವಾಗಿ ಮೋದಿಯವರ ಹೆಸರನ್ನು ಮತ್ತು ಸನಾತನ ಧರ್ಮ ರಾಮನ ಹೆಸರನ್ನು ಇಟ್ಟುಕೊಂಡು ಯುವಕರ ಇಡೀ ಗುಂಪನ್ನು ಕಟ್ಟಿಕೊಂಡು Mysuru ಇನಲ್ಲಿ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರು ಅಂತ ಆದರೆ ನೀವು ಅವರನ್ನು ಅಲ್ಲೆಗಳಿಲಿಕ್ಕೆ ಸಾಧ್ಯ ಇಲ್ಲ, ಕಡೆಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. pratap simha ಗೆಲ್ಲುವುದಿಲ್ಲ ಅಂತ ನೀವು ತರ್ಕ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಟಫ್, ಅತ್ಯಂತ ತುರುಸು ಒಂದು ಸ್ಪರ್ಧೆಯನ್ನಂತೂ pratap simha ಕೊಡ್ತಾರೆ. ಮನಸ್ಸು ಮಾಡಿದರೆ pratap simha ಗೆಲ್ಲಲೂಬಹುದು. ಆದರೆ ಅವರ ಇಡೀಯದಾದಂಥ ರಾಜಕೀಯದ ಆ ವಯಸ್ಸಿಗೆ ಮೀರಿದ ವಿನಯ ಎಷ್ಟರ ಮಟ್ಟಿಗೆ ಅಂತಂದರೆ, ಒಡೆಯರವರಿಗೆ ನಿನ್ನೆ ರಾತ್ರಿಯೇ ಫೋನ್ ಮಾಡಿ ಬನ್ನಿ ಇವತ್ತಿನಿಂದನೇ ಕೆಲಸ ಶುರು ಮಾಡೋಣ, ಅದು ಬಾಯಿ ಮಾತೋ ಗಂಟಲು ಮಾತೋ ನಾಲಿಗೆ ಮಾತೋ ಪ್ರಶ್ನೆ ಬೇರೆ, ಆದರೆ ಅಷ್ಟರ ಮಟ್ಟಿಗೆ ನಾನು BJPಯ ಭಕ್ತ, ಮೋದಿಯ ಭಕ್ತ, ಜನಸಂಘದಿಂದ ಬಂದವರು, ಬಂದ ರಕ್ತದಿಂದ ಬಂದವನು ನಾನು, ಪಕ್ಷವನ್ನು ಬದಲಿಸುವ ಅಥವಾ ಸ್ವತಂತ್ರವಾಗಿ ನಿಲ್ಲುವ ರೆಬಲ್ ಆಗುವ ಪ್ರಶ್ನೆಯೇ ಇಲ್ಲ ಅಂತ. ಇಲ್ಲಿಯೂ ಕೂಡ ಮುತ್ಸದ್ದಿತನವನ್ನು, ಸಂಯಮವನ್ನು, ವಿನಯವನ್ನು, ರಾಜಕೀಯದ ದೂರದೃಷ್ಟಿತ್ವವನ್ನು ಒಬ್ಬ ಪತ್ರಕರ್ತನಾಗಿಯೂ ಜನಾನುರಾಗಿ ಒಬ್ಬ ಸಂಸದನಾಗಿಯೂ ವಯಸ್ಸಿಗೆ ಮೀರಿದ ಒಂದು ತಾಳ್ಮೆಯಿಂದ ವರ್ತಿಸ್ತಾರೆ ಅಂತಾದರೆ Pratap Simha ನ ವಜನ್ ಏನು, Pratap Simha ನ ಗಾಂಭೀರ್ಯ ಏನು ಅನ್ನೋದನ್ನು ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಯಡಿಯೂರಪ್ಪನವರ ಪಾಳೆಯ ಅಥವಾ ಯಡಿಯೂರಪ್ಪನವರು ಇಷ್ಟರ ಮಟ್ಟಿಗೆ ಸ್ವಾರ್ಥಿ ಆಗ್ತಾರೆ ಅಂತ ಬಹುಶಃ ರಾಜ್ಯವೂ ಅಂದ್ಕೊಂಡಿರಲಿಲ್ಲ, ಅವರ ಪಕ್ಷದವರು ಅಂದ್ಕೊಂಡಿರಲಿಲ್ಲ. ನೋಡಿ, ಈಗ ಇಲ್ಲಿ ನೀವೇ ಗಮನಿಸಿ, ಇಲ್ಲಿ CT Ravi, Yatnal, Pratap Simha ಇವರೆಲ್ಲ ಯಾವ ರೀತಿ ಯೋಚನೆ ಮಾಡ್ತಾರೆ. CT Ravi ಈಗಾಗಲೇ ಈಶ್ವರಪ್ಪನವರ ಮನೆಗೆ ಹೋಗಿ ಬಂದಿದ್ದಾರೆ, ಹೊರಗೆ ಬಂದವರು ಹೇಳಿದ್ದಾರೆ ಈಶ್ವರಪ್ಪನವರು ಪಕ್ಷವನ್ನು ಕಟ್ಟಲಿಕ್ಕೆ ಮುಂದಾಗಿದ್ದಾರೆ, ಅವರು ಆಸೆ ಪಟ್ಟರೆ ತಪ್ಪೇನು ಅಂತ ಕೇಳಿದ್ದಾರೆ. ಇವರೇನಾದರೂ ಯೂನಿಟ್ ಆಗಿ ಒಳಪೆಟ್ಟನ್ನು ಕೊಡಲಿಕ್ಕೆ ಹೊರಡಬಹುದೇ?
ವಿಧಾನಸಭೆಯ ಚುನಾವಣೆಯಲ್ಲಿ ಆದ ಹಾಗೇನೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮತ್ತು ಒಳಪೆಟ್ಟಿನ ರಾಜಕಾರಣ ಆರಂಭ ಆಗಬಹುದೇನು? ಇದರ ಪರಿಣಾಮ ಏನಾಗಬಹುದು? ಕಾಂಗ್ರೆಸ್ಸು, ಅದರಲ್ಲೂ ಸಿದ್ದರಾಮಯ್ಯನವರು ಪಾಳ್ಯ, ಪ್ರತಾಪ್ ಸಿಂಹನಿಗೆ ಟಿಕೆಟ್ ತಪ್ಪಿದೆ ಅಂತ ತಿಳಿದಾಗ ಅವರು ಮೃಷ್ಟಾನ್ನ ಭೋಜನ ಮಾಡಿದ್ದಾರೆ, ಹಾಲು ಕುಡಿದಿದ್ದಾರೆ. ಕಾಂಗ್ರೆಸ್ಸಿಗೆ ಒಂದು ಆನೆ ಬಲ ಬಂದಂತಾಗಿದೆ ಈಗ. ಯಾಕೆಂದರೆ BJPಯ ಈ ಒಳ ಕುದೀತಾ ಇದೆಯಲ್ಲ, ಕೊತ ಕೊತ, ಒಬ್ಬರ ಮೇಲೆ ಒಬ್ಬರು ಎತ್ತಾಕುವಂಥದ್ದು, ಅದರಲ್ಲೂ ಮುಖ್ಯವಾಗಿ ಎಲ್ಲರೂ ಸೇರಿ ಯಡಿಯೂರಪ್ಪನವರ ಸ್ವಹಿತಾಸಕ್ತ ರಾಜಕಾರಣ, ಕುಟುಂಬ ಬಚಾವು ರಾಜಕಾರಣ, ಅದನ್ನು ಮುಂದಿಟ್ಕೊಂಡು ನೇರ ನೇರ ಮಾಧ್ಯಮದೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ಇದರ ಪೆಟ್ಟೆ ಏನಾಗಬಹುದು? ಒಂದು. ಎರಡನೇದು, ಪ್ರತಾಪ್ ಸಿಂಹನಂಥ ಒಬ್ಬ ಕ್ರಿಯಾಶೀಲ ಅಭಿವೃದ್ಧಿಶೀಲ ರಾಜಕಾರಣಿಯನ್ನು, ಯುವ ಮುಂದಾಳವನ್ನು ಯಾವುದೇ ಕಾರ್ಯಕಾರಣ ಇಲ್ಲದೇನೆ ಅವರನ್ನೇ ಈ ರೀತಿ ಅವಮಾನಿಸುವ ರೀತಿಯಲ್ಲಿ ಕಿತ್ತು ಬಿಸಾಡ್ತಿರಲ್ಲ. ಹಾಗಾದರೆ ಭಗವಂತ ಖೂಬಾ ಏನು ಮಾಡಿದ್ದಾರೆ? ಈ GM Siddesh ಅಸೌಖ್ಯ, ಶೂನ್ಯ ಸಂಪಾದನೆ, ಏನೂ ಮಾಡಿಲ್ಲ, ಅವರ ಮಿಸಸ್ಸಿಗೆ ಟಿಕೆಟ್ ಕೊಡಿಸಿದ್ರಿ. ಆಮೇಲೆ PC Mohan ಎಲ್ಲಿದ್ರು ಇಲ್ಲಿವರೆಗೆ, ಏನು ಮಾಡಿದ್ದಾರೆ ಅವರು? ಅವರ ಅಭಿವೃದ್ಧಿಯ ಕಾರ್ಡು, ಕೆಲಸದ ಕಾರ್ಡನ್ನು ತೆಗೆರಿ. ಆಮೇಲೆ ಶೋಭಕ್ಕ, ಮಂಗಳೂರು ಮತ್ತು ಉಡುಪಿಯಲ್ಲಿ ಅದು ಪ್ರಾಯೋಜಿತ ಪ್ರತಿಭಟನೆ ಅಲ್ಲವೇ ಅಲ್ಲ, ಅದು ಸಂಪೂರ್ಣವಾಗಿ ಇವರ ನಿಷ್ಕ್ರಿಯ ರಾಜಕಾರಣದ ಫಲ. ಇವರಿಗೆ ಸಿಕ್ಕಂಥ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳದೇನೆ ಕೇವಲ ಕೇಂದ್ರ ಸಚಿವೆಯಾಗಿ ಅಲ್ಲಿ ಹೈಕಮಾಂಡಿನ ಜಪ ಮಾಡಿದ್ದನ್ನು ಬಿಟ್ಟರೆ ಇನ್ನೇನು ಅವರ ಕ್ಷೇತ್ರದಲ್ಲಿ ಮಾಡಿಲ್ಲ ಅನ್ನೋದು ಆ ಮೂಲದಿಂದಲೇ, ದಕ್ಷಿಣ ಕನ್ನಡದ ಮೂಲದಿಂದಲೇ ಬಂದಂಥ ನನ್ನ ಸ್ವ ಅನುಭವ ಇದು. ಅಲ್ಲಿ ಬರೀ ಸುಮ್ಮನೆ CT Ravi ಮೇಲೆ ಹಾಕಬೇಕಾಗಿಲ್ಲ, ಒಂದು ರಾಜಕಾರಣ ಇರಬಹುದು, ಆದರೆ ಆ ಮಟ್ಟದ ಅಭೂತಪೂರ್ವವಾದಂಥ ಗೋ ಬ್ಯಾಕ್ ಶೋಭಕ್ಕ ಅದು ಜನರ ನಿಜವಾದ ಪ್ರತಿಭಟನೆ. ನೀವು ಅವರನ್ನು ಅಲ್ಲಿಂದ ಎತ್ತಂಗಡಿ ಮಾಡಿ, ಅಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನು ಫಿಕ್ಸ್ ಮಾಡಿ, ಬೆಂಗಳೂರು ಉತ್ತರದ ಅತ್ಯಂತ ಸುಭದ್ರವಾದಂಥ ಮತ್ತು BJPಯ ಯಾವುದೇ ಕಂಬ ನಿಂತರೂ ಅಲ್ಲಿ ಆರಿಸಿ ಬರ್ತದೆ ಅನ್ನುವಂಥ ಒಂದು ಕ್ಷೇತ್ರಕ್ಕೆ ಶೋಭಾ ಅವರನ್ನು ತಂದು ನಿಲ್ಲಿಸಿದ್ರಲ್ಲ, ಅವರ ಸಾಧನೆ ಏನು ಅಂತ ನೀವು ಒಂದು ಲೆಕ್ಕ ಕೊಡ್ಬೋದೇ ಯಡಿಯೂರಪ್ಪನವರೇ? ಈಗ ನೀವು ಇದರಲ್ಲಿ ಪ್ರತಾಪ್ ಸಿಂಹನಿಗೆ ಟಿಕೆಟ್ ತಪ್ಪಿಸಿದ್ದಕ್ಕೆ ಯಾವ ಕಾರಣವನ್ನು ಕೊಡ್ತೀರಿ? ಇವರ 4 ಜನರ ಇನ್ನೂ ಬೇಕಾದ್ರೆ ಬೇರೆ ಹೇಳ್ಬೋದು. ಸೋಮಣ್ಣನವರ ಟಿಕೆಟ್ಗೆ ಒತ್ತಾಯ ಮಾಡಿ ನೀವು ಅದನ್ನು ಪ್ರತಿಪಾದನೆ ಮಾಡಿದ್ರಿ. ನಿಮ್ಮ ಮೇಲೆ ವಾಚಾಮ ಗೋಚರವಾಗಿ ಅವರು ಪಬ್ಲಿಕ್ಕಲ್ಲೇ ಎಷ್ಟು ಹಣಿ ಬೇಕೋ ಹಣಿದಿದ್ದಾರೆ. ಅಂಥವ್ರಿಗೋಸ್ಕರ ನೀವೇನು ಮಾಡಿದ್ರಿ? ಬೆಂಗಳೂರಿಂದ ಒಂದು ತೊಲಗಲಿ, ತುಮಕೂರಲ್ಲಿ ಗಟ್ಟಿಯಾಗಲಿ, ಬೆಂಗಳೂರು ರಾಜಕಾರಣದಿಂದ ಅವರನ್ನು ದೂರ ಇಡೋಣ, ಈ ಕಾರಣಕ್ಕಾಗಿ ನೀವೇನು ಮಾಡಿದ್ರಿ? ಅವ್ರಿಗೆ ಟಿಕೆಟ್ಗೂ ಕೃಪಾಶೀರ್ವಾದ ಮಾಡಿದ್ರಿ. ಇಂಥ ನಿಷ್ಕ್ರಿಯ ರಾಜಕಾರಣಿಗಳಿಗೆ ಟಿಕೆಟ್ ಕೊಡಿಸಿದ್ರಿ. ಹಾಗಾದರೆ pratap simha ಮಾಡಿದ ತಪ್ಪೇನು?
ಈಶ್ವರಪ್ಪನವರ ಮಗನಿಗೆ ಯಾಕೆ ಟಿಕೆಟನ್ನು ತಪ್ಪಿಸಿದ್ರಿ? ಈಗ ಇಲ್ಲ, ಈಶ್ವರಪ್ಪನವರು ಮಾತಾಡ್ತೇನೆ, ಅದೆಲ್ಲ ಸರಿ ಹೋಗುತ್ತೆ, ಅವರಿಗೆ ನಾವು ಬೇರೆ ಅವಕಾಶವನ್ನು ಕೊಡ್ತೇವೆ ಅಂತ ಹೇಳಿದ್ರಿ, ಪರಿಷತ್ತಿನ ಸದಸ್ಯನಾಗಿ ಮಾಡ್ತೇವೆ ಅವರನ್ನು. ಆದರೆ ನೀವು ಇಷ್ಟು ವೈಯಕ್ತಿಕವಾದಂಥ ಪ್ರಭಾವವನ್ನು ಬಳಸಿ ರಾಜ್ಯದಲ್ಲಿ ಒಂದು ದೊಡ್ಡ ಗೊಂದಲದ ಗೂಡನ್ನು ಇಡೀ ನಿಮ್ಮ ಪಕ್ಷದ ಒಳಗಡೆನೆ ಮೊದಲೇ ಅದು ಕಾಂಗ್ರೆಸ್ಸಿಗಿಂತ ಹೇಸಿಗೆ ಆದಂಥ ರಾಜಕಾರಣ ನಿಮ್ಮಲ್ಲಿದೆ. ಒಬ್ರು ಕಂಡ್ರೆ ಒಬ್ರಿಗಾಗೋದಿಲ್ಲ, ತಾನೇ ಮೋದಿ ಅನ್ನುವಂಥ ದುರಹಂಕಾರದಿಂದ ಮೆರೆತಾ ಇದ್ದೀರಿ. ಅದರಲ್ಲೂ ಮೋದಿ ಹೆಸರಿನಲ್ಲಿ ಯಾರು ನಿಂತರೂ ಗೆದ್ದು ಬರ್ತಾರೆ ಅನ್ನುವಂಥ ಇನ್ನೊಂದು ದುರಹಂಕಾರ, ಅತಿಯಾದ ಆತ್ಮವಿಶ್ವಾಸ. ಈಗ ಇವತ್ತು ನ್ಯೂಸ್ 18 ಸಮೀಕ್ಷೆ ಬಂದಿದೆ, ಬೃಹತ್ ಸಮೀಕ್ಷೆ, ಅದು ನಂಬಿಕೆಗೆ ಅರ್ಹವಾದಂಥ ಸಮೀಕ್ಷೆ. ಅದು BJP ನಿಸ್ಸಂದೇಹವಾಗಿ 370 ದಾಟ್ತದೆ. ಇದು ಇಡೀ ದೇಶದಲ್ಲಿ 50-55 ಸೀಟನ್ನು ಕಾಂಗ್ರೆಸ್ಸು ದಾಟೋದಿಲ್ಲ ಅಂತ ಸಮೀಕ್ಷೆ ಬಂದಿದೆ. ಈ ಅತಿಯಾದ ನಂಬಿಕೆ, ಅತಿಯಾದ ಉತ್ಸಾಹ ಪ್ರಾಯಶಃ ಕರ್ನಾಟಕದಲ್ಲಿ ಏನು ಬೇಕಾದರೂ ಪ್ರಯೋಗ ಮಾಡ್ಬೋದು. ಅದರ ಜೊತೆಗೆ ಯಡಿಯೂರಪ್ಪನವರು ಹೇಳಿದಂತೆ ಕೇಳಿಬಿಟ್ರೆ ಸಂಪೂರ್ಣವಾಗಿ 28 ಕ್ಷೇತ್ರವು ಬರ್ತದೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ಹೈಕಮಾಂಡು ಇದ್ದಂಗೆ ಕಾಣುತ್ತೆ. ನಮಗೆ BJP high command ಬಗ್ಗೆ ವೈಯಕ್ತಿಕವಾಗಿ ನನಗಂತೂ ಬಹಳ ನಂಬಿಕೆ ಇತ್ತು. ಇವರು ಅಳದು ತೂಗಿ ಯಾರು ನಿಷ್ಕ್ರಿಯರಾಗ ಅವರನ್ನು ಹೊರಗಡೆ ಇಟ್ಟು ಸಕ್ರಿಯರು, ಅಭಿವೃದ್ಧಿಪರರು ಮತ್ತು ಅದ್ಭುತವಾಗಿ ಜನ ಬೆಂಬಲವನ್ನು ಗಳಿಸ್ಕೊಂಡವರಿಗೆ ಅವರು ಟಿಕೆಟನ್ನು ಕೊಡ್ತಾರೆ, ಹುಡುಕಿ ಹುಡುಕಿ ಕೊಡ್ತಾರೆ ಅನ್ನುವಂಥ ನಂಬಿಕೆ ಇತ್ತು. ಮೋದಿಯವರ ಮೇಲಂತೂ ಎಲ್ಲೆಲ್ಲಿಂದಲೂ ಎಂತೆಂಥ ಅನ್ಸಂಗ್ ಹೀರೋಸ್ಗಳನ್ನು, ಮಹಿಳಾ ಸಾಧಕಿಯರನ್ನು ಹುಡುಕಿ ಹುಡುಕಿ ಅವರಿಗೆ ಪ್ರಶಸ್ತಿಯನ್ನು ಪ್ರಾಶಸ್ತ್ಯವನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಉದಾಹರಣೆಗೆ ಇವತ್ತು ನಿನ್ನೆ ಅತ್ಯಂತ ಸಂತೋಷಭರಿತವಾಗಿ ಇಡೀ ಕರ್ನಾಟಕದ ಹೆಮ್ಮೆಯ ಪ್ರತಿಸ್ಪಂದನ ಮತ್ತು ಪ್ರತಿಫಲವಾಗಿ ಪ್ರಾತಿನಿಧಿಕವಾಗಿ ರಾಜ್ಯಸಭಾ ನಾಮನಿರ್ದೇಶಿತ ಸದಸ್ಯತ್ವವನ್ನು ವಿದ್ಯುಕ್ತವಾಗಿ ಸ್ವೀಕರಿಸಿದರು ಸುಧಾಮೂರ್ತಿಯವರು. ಅವರು ಪ್ರತಿಜ್ಞಾ ಸ್ವೀಕಾರವನ್ನು ಮಾಡಿದರು. ಬಡವರ ಸೇವೆಗೆ ಇದು ಸಿಕ್ಕಿದ ಒಂದು ಅದ್ಭುತವಾದ ಅವಕಾಶ, ಇದನ್ನು ನಾನು ಬಳಸ್ಕೊಳ್ತೇನೆ, ನನಗೆ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ ಅನ್ನುವಂಥ ಒಂದು ಸಾಧ್ವಿತನದ ಮಾತು. ಇಡೀ ದೇಶ ಅವರನ್ನು, ಅವರ ಆ ಸದಸ್ಯತ್ವಕ್ಕೆ ಎಲ್ಲರೂ ಮುಕ್ತ ಕಂಠದಿಂದ ಅಭಿನಂದಿಸಿದ್ದಾರೆ. ಇಂಥ ಕೆಲಸವನ್ನು ಮೋದಿಯವರು ನೂರಾರು ಸಾವಿರಾರು ಮಾಡಿದ್ದಾರೆ. ಅವ್ರಿಗೆ ಯಾರೂ ಹೇಳಬೇಕಾಗಿಲ್ಲ. ಅವರದೇ ಆದಂಥ ಒಂದು ಒಳದೃಷ್ಟಿ ಇದೆ, ಅವರದೇ ಆದಂಥ ಅಧ್ಯಯನದ ದೃಷ್ಟಿ ಇದೆ, ಅವರದೇ ಆದಂಥ ಹುಡುಕಾಟದ ದೃಷ್ಟಿ ಇದೆ, ಒಂದು ಶೋಧಕ ಕಣ್ಣಿದೆ ಅವರಿಗೆ, ಒಳಗಣ್ಣು. ಆದರೆ pratap simha ಅವರ ಬಗ್ಗೆ ಆ ಒಳಗಣ್ಣು ಯಾಕೆ ಕೆಲಸ ಮಾಡಿಲ್ಲ? ಯಾಕೆ ಮುಚ್ಚಿಕೊಂಡಿತ್ತದು? ಯಾಕೆ ಹಿತ್ತಾಳಿ ಕಿವಿ ಆದ್ರ? ಯಡಿಯೂರಪ್ಪನವರು ಬಿಟ್ಟರೆ ಗತಿ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಆಲ್ರೆಡಿ ಬಂದಾಗಿದೆಯಾ?
ಇದು ತೀರ ಕ್ಷುಲ್ಲಕ ರಾಜಕಾರಣ ಅಂತ ಅನಿಸೋದಿಲ್ವಾ? ಭಾಳ ಅಶಿಸ್ತು ಇದೆ BJPಯಲ್ಲಿ ಅಂತ ಪ್ರಥಮ ಬಾರಿಗೆ ನಿಮ್ಗೆ ಅನಿಸಿಲ್ವಾ? ಇಷ್ಟೆಲ್ಲ ಮಾಡಲಿಕ್ಕೆ ಇಂಥ ಒಂದು ಲಿಸ್ಟನ್ನು, ಇಂಥ ಒಂದು ಸೀಟನ್ನು ಹಂಚುವಿಕೆಗೆ ಇಷ್ಟೆಲ್ಲ ಕಸರತ್ತು ಮಾಡಬೇಕಾದ ಅಗತ್ಯ ಇತ್ತೇನು? ಸೀದಾ ಸಾದಾ ಬರೆದು ಬಿಸಾಡುವಂಥ ಜನಗಳಿವರೆಲ್ಲ. ಬೊಮ್ಮಾಯಿಯವರು ಕೊಟ್ಟಿದ್ದೀರಿ, ಯಾವ ಕಾರಣಕ್ಕೆ ಕೊಟ್ರಿ, ಏನು ಕತೆ ಗೊತ್ತಿಲ್ಲ. ಅಂದರೆ ಈ ಒಂದು ರೀತಿಯ ವಿಚಿತ್ರವಾದಂಥ ಮತ್ತು ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿಯ ಆಣತಿಗೆ ಇಡೀ ಹೈಕಮಾಂಡು ಒಲಿದು ಅಥವಾ ಮಾಗಿಯೋ ಅಥವಾ ಮಣಿದೋ ಈ ಸೀಟನ್ನು ಹಂಚಿದ್ದ ಹಾಗೆ ಕಾಣುತ್ತೆ. pratap simha ಅವರಿಗೆ ಮಾಡಿದ ಅನ್ಯಾಯ ಅಂತೂ ಇಡೀ ರಾಜ್ಯದಲ್ಲಿ ಮೋದಿಯವರನ್ನು, ಶಾ ಅವರನ್ನು, ನಡ್ಡಾ ಅವರನ್ನು, ಟೋಟಲಿ BJPಯನ್ನು ಶಪಿಸುವಂಥ ಮಟ್ಟಕ್ಕೆ BJPಯ ಹಿತೈಷಿಗಳೇ ಬಂದಿದ್ದಾರೆ. ಇದು ಬಹಳ ಆಶ್ಚರ್ಯದ ಮತ್ತು ಬಹಳ ಅನಿರೀಕ್ಷಿತವಾದಂಥ ಬೆಳವಣಿಗೆ. ಈ ಬೆಳವಣಿಗೆ ಪ್ರಾಯಶಃ ಓಟು ಅಥವಾ ಚುನಾವಣೆಯ ಸಂದರ್ಭದಲ್ಲಿ, ಜನರ ಪ್ರೀತಿ ವಿಶ್ವಾಸದ ಸಂದರ್ಭದಲ್ಲಿ ಎಷ್ಟೋ ಒಂದು ಹಂತದಲ್ಲಿ BJPಗೆ ಇದು ಕಂಟಕ ಆಗುವಂಥ ಕೆಲಸವನ್ನು ಏನಾದರೂ ಮಾಡೀತೇ, ಮಾಡಬಹುದು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಟೋಟಲಿ ಒಂದು ಬೇರೆಯೇ ಆದಂಥ ರಾಮ ಮಂದಿರದ ನಂತರದ ದಿನಗಳಲ್ಲಿ BJP ಬಗ್ಗೆ, ಮೋದಿಯ ಬಗ್ಗೆ, ಶಾ ಅವರ ಬಗ್ಗೆ ಇದ್ದಂಥ ಏನು ಒಂದು ಮನೋಭಾವ ಇದೆಯಲ್ಲ, ಅದು ಕರ್ನಾಟಕದ ಮಟ್ಟಿಗಂತೂ ಒಂದು ಬಲಿಷ್ಠ ಅನ್ನುವ ನೆಲೆಯಲ್ಲಿ ಒಂದು ವಿಚಲಿತ ಒಂದು ಸಂದರ್ಭವನ್ನು ಅಂತೂ ಅದು ಖಂಡಿತವಾಗಿ ಹುಟ್ಟುಹಾಕಿದೆ. ಈ ಅಸಮಾಧಾನ ಅಸಹಕಾರವಾಗಿ ಪರಿಣಾಮ ಆದರೆ ಅದರ ಲಾಭ ಕಾಂಗ್ರೆಸ್ಸಿಗೆ, ಅಷ್ಟು ಮಾತ್ರ ಸತ್ಯ. ನಮಸ್ತೆ.